ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ವೀಕ್ಷಕರೇ, ಮಹಾಗಣಪತಿ ಹಬ್ಬದ ದಿನ ಚಂದ್ರ ದರ್ಶನವನ್ನ ಮಾಡಿದರೆ ಅಪರಾಧ ತಪ್ಪದು. ಬಹಳಷ್ಟು ಜನ ಕೇಳಿರ್ತೀರ, ಯಾಕಪ್ಪ ಚಂದ್ರ ದರ್ಶನ ಮಾಡಬಾರ್ದು, ಚಂದ್ರ ದರ್ಶನ ಮಾಡಿದ್ರೆ ಏನಾಗತ್ತೆ ಅಂತ. ಶ್ರೀಕೃಷ್ಣ ಪರಮಾತ್ಮನೇ ಕಷ್ಟಕಾರ್ಪಣ್ಯಗಳನ್ನು ಪಟ್ಟಿದ್ದಾನಂತೆ ಶಮಂತಕಮಣಿಗೋಸ್ಕರ, ಅಪರಾಧ ಸ್ಥಾನದಲ್ಲಿ ನಿಂತುಕೊಂಡಿದ್ದಾನಂತೆ. ಜಾಂಬವಂತನ ಕಥೆಯನ್ನ ನೀವು ಕೇಳಿದ್ದೀರಾ, ಹೌದಲ್ವಾ? ಹಾಗೆ ಈ ಒಂದು ಚಂದ್ರ ದರ್ಶನವನ್ನ ಮಾಡಿದರೆ ಏನೆಲ್ಲ ಕಷ್ಟ ಕಾರ್ಪಣ್ಯಗಳಾಗತ್ತೆ, ಕಳಂಕಗಳು ಅಂತಕ್ಕಂಥದ್ದು ಬರುತ್ತೆ, ಅಪವಾದಗಳು ನಿಮ್ಮ ಮೇಲೆ ಬರುತ್ತೆ, ಜೊತೆಗೆ ಕಾರಾಗೃಹ ವಾಸವೂ ಕೂಡ ಪ್ರಾಪ್ತಿಯಾಗತ್ತೆ, ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ವಿಘ್ನಗಳಾಗತ್ತೆ, ಅಕ್ಕ ಪಕ್ಕದ ಮನೆಯವರು ಶತ್ರುಗಳಾಗಿ ಪರಿವರ್ತನೆಯಾಗ್ತಾರೆ. ಜಾಗ್ರತೆಯನ್ನ ವಹಿಸಿ. ಈ ಚಂದ್ರ ದರ್ಶನವನ್ನ ಮಾಡಿದರೆ ಬಹಳಷ್ಟು ಸಂಕಷ್ಟಗಳನ್ನ ನೀವು ಅನುಭವಿಸಲೇಬೇಕಾಗತ್ತೆ. ಇದಕ್ಕೆ ಒಂದು ಉದಾಹರಣೆಯನ್ನ ನಾನು ನಿಮಗೆ ಕೊಡ್ತೇನೆ. ಒಬ್ಬ ಮನುಷ್ಯ ಪಾಪ ಚಂದ್ರ ದರ್ಶನ ಮಾಡಬಾರದು ಅಂತ ಅವನಿಗೆ ಗೊತ್ತಿದೆ, ಆದ್ರೆ ಪಶ್ಚಿಮಕ್ಕೆ ಮುಖ ಮಾಡಿ ನಡ್ಕೊಂಡು ಹೋಗ್ತಾ ಸಮಯದಲ್ಲಿ ಅಕಸ್ಮಾತ್ ಚಂದ್ರ ದರ್ಶನವನ್ನ ಮಾಡಿಬಿಟ್ಟ. ಅಯ್ಯೋ, ಚಂದ್ರ ದರ್ಶನ ಆಗೋಯ್ತಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಹೀಗೇ ಯೋಚನೆ ಮಾಡ್ತಾ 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 3 ದಿನ ಯೋಚನೆಯನ್ನ ಮಾಡ್ದ. 4ನೇ ದಿನ ಯಾವುದೋ ಒಂದು ಗುರುಗಳ ಹತ್ರ ಹೋಗಿ ಅವನು ಕೇಳ್ತಾನೆ, ಗುರುಗಳೇ, ನಾನು ಚೌತಿ ಚಂದ್ರನನ್ನ ನೋಡ್ಬಿಟ್ಟೆ, ಏನ್ ಮಾಡುವುದು, ಇದಕ್ಕೆ ಪ್ರಾಯಶ್ಚಿತ್ತ ಏನು ಅಂತ ಕೇಳ್ತಾರೆ. ಏನಯ್ಯ, ನೀನು ಚಂದ್ರ ದರ್ಶನ ಮಾಡಿದ್ ಯಾವಾಗ, ನೀನು ಬಂದು ಪರಿಹಾರವನ್ನ ಕೇಳ್ತಾ ಇರೋದು ಯಾವಾಗ ಅಂತ ಹೇಳ್ತಾರೆ. ಆಗ ಅದಕ್ಕೆ ಹೇಳುವುದು, ಚಂದ್ರ ದರ್ಶನ ಅಂತಕ್ಕಂಥದ್ದು ಮಾಡಿದ ತಕ್ಷಣವೇ ಪರಿಹಾರ ಪರಿಹಾರ ಅಂತಕ್ಕಂಥದ್ದಿದೆ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಅಂತಕ್ಕಂಥದ್ದಿದೆ, ಯೋಚನೆಯನ್ನ ಮಾಡಬೇಡಿ. ಚಂದ್ರ ದರ್ಶನವನ್ನ ಮಾಡಿದರೆ ಅಪರಾಧ ಅಂತಕ್ಕಂಥದ್ದು ನಿಜ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋತೀರಾ ನಿಜ, ಆ ಒಂದು ಕೆಲಸವನ್ನ ಮಾಡಬೇಡಿ. ಚಂದ್ರ ಯಾವಾಗ ನೀವು ಚಂದ್ರ ದರ್ಶನವನ್ನ ಮಾಡಿದರೋ ಮರುಕ್ಷಣವೇ ನೀವೇನು ಮಾಡಬೇಕು? ಶುಚಿರ್ಭೂತರಾಗಿ 3 ಬಿಂದಿಗೆ 3 ಕೊಡವನ್ನ ನೀರನ್ನ ನಿಮ್ಮ ತಲೆಯ ಮೇಲೆ ಹಾಕೊಳ್ತಕ್ಕಂಥ ಕೆಲಸ, ಒದ್ದೇ ಬಟ್ಟೆಯಲ್ಲಿ ಮಹಾಗಣಪತಿಯ ಸನ್ನಿಧಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಅದು ಎಲ್ಲೇ ಇರಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ಮಹಾಗಣಪತಿಯ ಸನ್ನಿಧಾನ ಅಂತಕ್ಕಂಥದ್ದಿರುತ್ತೆ, ಅಲ್ಲೋಗಿ ಸ್ವಲ್ಪ ಹಕ್ಕಿ, ಶ್ವೇತವಸ್ತ್ರ, ಜೊತೆಗೆ ಮಹಾಗಣಪತಿಯ ಒಂದು ಬಿಂಬ, ಇದನ್ನ ಕೊಟ್ಟು ಕೃಷ್ಣಾರ್ಪಣವನ್ನ ಮಾಡಿ ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಮತ್ತೆ ಆ ಒದ್ದೆ ಬಟ್ಟೆಯಲ್ಲಿ ಗಣೇಶನಿಗೆ ಅಂಗಪ್ರದಕ್ಷಿಣೆಯನ್ನ ಮಾಡಿದರೆ ಆ ದಿನವೇ ಮಾಡಬೇಕು. ನೀವು ಮಾರನೇ ದಿನ ಮಾಡಿದ್ರೆ ಸಮಾಧಾನ ಅಂತಕ್ಕಂಥದ್ದಾಗಲ್ಲ. ಅದಕ್ಕೆ ಹೇಳೋದು, ಯಾವಾಗ ಅಪಘಾತ ಅಂತಕ್ಕಂಥದ್ದಾಗುತ್ತೋ ಆಗ ಅದೇ ಕ್ಷಣದಲ್ಲಿ ಚಿಕಿತ್ಸೆ ಅಂತಕ್ಕಂಥದ್ದು ಸರಿಯಾಗಿ ಸಿಕ್ಕಿದರೆ ಆ ಮನುಷ್ಯ ಹೇಗೆ ಆರೋಗ್ಯವಂತವನಾಗ್ತಾನೋ ಹಾಗೆ ಚಂದ್ರ ದರ್ಶನ ಅಂತಕ್ಕಂಥದ್ದನ್ನ ನೀವು ಅಕಸ್ಮಾತು ನೀವು ಮಾಡಿದರೆ ಈ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇಲ್ಲ ಅಂದ್ರೆ ಉದಾಸೀನವನ್ನ ಏನಾದರೂ ಮಾಡಿದರೆ ಅಪರಾಧಗಳು ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ಆದಷ್ಟು ಸಾಧ್ಯವಾದಷ್ಟು ಶ್ರೀಧರ ಭಟ್ಟಾಚಾರ್ಯ ಗುರೂಜಿಯವರು ಏನಪ್ಪಾ ಹೇಳ್ತಾರೆ ಅಂತಂದ್ರೆ, ನೀವು ಚಂದ್ರ ದರ್ಶನ ಮಾಡೋ ಅವಕಾಶವನ್ನೇ ತಗೋಬೇಡಿ. 6:32 ರಾತ್ರಿ 9 ಗಂಟೆ ಅಥವಾ 8:59 ನಿಮ್ಮ ಮನೆ ಒಳಗಡೆ ಇರ್ತಕ್ಕಂಥ ಗಣೇಶನ್ ಹೇಗಿದ್ರೂ ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿರ್ತೀರಾ, ಹೌದಲ್ವಾ? ಆ ಗಣೇಶನ ಮುಂದೆ ಗಣೇಶ ಸಹಸ್ರನಾಮವನ್ನ ಓದಿ ಭಕ್ತಿಯಿಂದ ಪೂಜೆಯನ್ನ ಮಾಡಿ, ಭಕ್ತಿಯಿಂದ ಭಜನೆಯನ್ನ ಮಾಡಿ, ಗಣೇಶನ ಸಂಕೀರ್ತನೆಗಳನ್ನ ಮಾಡಿ, ಭಕ್ತಿಯಿಂದ ಗಣೇಶನನ್ನ ಪ್ರಾರ್ಥನೆಯನ್ನ ಮಾಡಿ. ಬಹಳಷ್ಟು ಜನ ಏನ್ ಮಾಡ್ತಾರೆ, ಅಯ್ಯೋ ಆಚೆ ಹೋದ್ರೆ ಚಂದ್ರ ಕಣ್ಣಿಗೆ ಬಿದ್ದ್ಬಿಡ್ತಾನೆ ಅಂತ ಹೇಳಿ ಟಿವಿ ಹಾಕೊಂಡ್ ಕೂತ್ಕೊಂಡ್ಬಿಡ್ತೀರ. ಆದ್ರೆ ಚಂದ್ರನ ಬೆಳಕಿನ ಪ್ರತಿಬಿಂಬವೇ ಇವತ್ತು ಟಿವಿಯಲ್ಲಿ ನೀವು ನೋಡ್ತಕ್ಕಂಥದ್ದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅದು ಕೂಡ ದೋಷಯುಕ್ತ ಅಂತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರನೇ ಮಹಾಗಣಪತಿಯ ಪೂಜೆಯನ್ನ ಮಾಡಿ ಆ ಸಮಯದಲ್ಲಿ ನಂತರ ಒಂದು 9 ಗಂಟೆ ಮೇಲೆ ಹೊರಗಡೆ ಬಂದ್ರೆ ಅವಕಾಶ ಅಂತಕ್ಕಂಥದ್ದೇ ಇರಲ್ಲ, ನಿಮಗೆ ಕಳಂಕ ಅಂತಕ್ಕಂಥದ್ದೇ ಬರಲ್ಲ, ಹೌದಲ್ವಾ? ಹಾಗಾಗಿ ಜಾಗ್ರತೆಯನ್ನ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಯಾವುದೇ ಕಾರಣಕ್ಕೂ ಚಂದ್ರನನ್ನ ದರ್ಶನವನ್ನ ಮಾಡಬೇಡಿ. ಚೌತಿ ಚಂದ್ರನನ್ನ ದರ್ಶನವನ್ನ ಮಾಡಿದರೆ ಮಹಾಗಣಪತಿಗೆ ಕೋಪ, ಮಹಾಗಣಪತಿಗೆ ಕೋಪ ಅಂತಕ್ಕಂಥದ್ದು ಬಂದ್ರೆ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸರ್ವನಾಶವಾಗ್ತಕ್ಕಂಥದ್ದು ಶತಸಿದ್ಧ. ಅದಕ್ಕೋಸ್ಕರನೇ ಈ ಒಂದು ವಿನಾಯಕ ಚತುರ್ಥಿಯ ದಿನ, ಮಹಾಗಣಪತಿಯ ಹಬ್ಬದ ದಿನ ನಾವು ಚಂದ್ರ ದರ್ಶನವನ್ನ ಮಾಡಬಾರ್ದು. ಚಂದ್ರನಿಗೆ ಮಹಾಗಣಪತಿಯೇ ಶಾಪವನ್ನ ಕೊಟ್ಟಿರ್ತಕ್ಕಂಥ ಒಂದು ದಿನ ಇದು. ಸತ್ಯ ಸತ್ಯ ಸತ್ಯ. ಹಾಗಾಗಿ ಇಂಥ ಒಂದು ದಿನ ಎಚ್ಚರಿಕೆಯಿಂದ ಮಹಾಗಣಪತಿಯನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ, ಮಹಾಗಣಪತಿಯ ಅನುಗ್ರಹಕ್ಕೋಸ್ಕರ ಪ್ರಾರ್ಥನೆಯನ್ನ ಮಾಡಿ, ಕೈಲಾದಷ್ಟು ಯಥಾನುಶಕ್ತಿ ದಾನ ಧರ್ಮಗಳನ್ನ ಮಾಡಿ. ಯಾರಾದರೂ ಸಣ್ಣ ಮಕ್ಕಳು ಬ್ರಹ್ಮಚಾರಿಗಳು ಬಂದು ನಿಮ್ಮಲ್ಲಿ ಏನಾದರೂ ಮಹಾಗಣಪತಿ ಪೂಜೆಗೆ ಅಂತಕ್ಕಂಥದ್ದು ಸಣ್ಣ ಮಕ್ಕಳೇನಾದರೂ ಬಂದು ನಿಮ್ಮನ್ನ ಅಪೇಕ್ಷೆಯನ್ನ ಪಟ್ಟರೆ, ಬನ್ನಿ ಏನಾದರೂ ತೆಗೆದುಕೊಡಿ ಅಂತಾದ್ರೆ ಸಾಮಗ್ರಿಗಳನ್ನ ತೆಗೆದುಕೊಡಿ. ಮಕ್ಕಳಿಗೆ ಮಹಾಗಣಪತಿ ಕೂರಿಸ್ತೀವಿ ಅಂತ ಹೇಳಿ ಹಣವನ್ನ ಕೊಡಬೇಡಿ. ಅವರಿಗೆ ಏನು ಸಾಮಗ್ರಿಗಳು ಬೇಕೋ ಆ ಸಾಮಗ್ರಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಸಣ್ಣ ಸಣ್ಣ ಮಕ್ಕಳಿಗೆ ಹಣವನ್ನ ಕೊಟ್ಟಾಗ ಅವರ ದಾರಿ ತಪ್ಪತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಬೀದಿ ಬೀದಿಯಲ್ಲಿ ಗಣೇಶನನ್ನ ಕೂರಿಸ್ತಾರೆ. ಸಣ್ಣ ಮಕ್ಕಳಿಗೆ ಜೊತೆಗೆ ದೊಡ್ಡವರಿಗೆ ಎಲ್ಲರಿಗೂ ಕೂಡ ನಾನು ಹೇಳ್ತಕ್ಕಂಥದ್ದಿಷ್ಟೇ, ಆ ಮಹಾಗಣಪತಿಯ ಪೂಜೆಯ ನೆಪದಲ್ಲಿ ಚಂದ್ರ ದರ್ಶನವನ್ನ ಮಾಡಬೇಡಿ. ಜಾಗ್ರತೆಯಿಂದ ಇರ್ತಕ್ಕಂಥ ಕೆಲಸವನ್ನ ಮಾಡಿ. ನಿಮಗೆಲ್ಲರಿಗೂ ಕೂಡ ಆ ಮಹಾಗಣಪತಿಯ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಮಹಾಗಣಪತಿಯನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.